ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕೊಪ್ಪಳ ಜಿಲ್ಲೆಯಾದ್ಯಂತ ಇಪ್ಪತ್ತೈದು ಸಾವಿರದ ಎಂಟುನೂರ ಐವತ್ತು ಹೆಕ್ಟೇರ್ ಪ್ರದೇಶದಲ್ಲಿ ಹೆಸರು ಬಿತ್ತನೆ ಮಾಡಿದ್ದಾರೆ. ನಿರಂತರ ಮಳೆಗೆ ಹೆಸರು ಬೆಳೆ ಹೊಲದಲ್ಲಿ ನಾಶವಾದರೆ ಕೆಲವು ರೈತರು ಅಳಿದುಳಿದಿರುವ ಹೆಸರು ಕಾಳನ್ನ ಕಟಾವು ಮಾಡಿ ಒಣಗಲು ಹಾಕಿದ ಕಾಳು ಮಳೆಗೆ ಸಿಕ್ಕು ಸಂಪೂರ್ಣ ನಾಶವಾಗಿದೆ. ಅಲ್ಲದೆ ಮೋಡ ಕವಿದ ವಾತಾವರಣದಿಂದ ಹೆಸರು ಕಾಳಿನ ಬಣ್ಣ ಬದಲಾಗಿದ್ದು ಮಾರುಕಟ್ಟೆಯಲ್ಲಿ ಹೆಸರು ಕಾಳಿಗೆ ಬೆಲೆ ಇಲ್ಲದಂತಾಗಿದೆ. ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮ ಸೇರಿದಂತೆ ಬಹುತೇಕ ಭಾಗಗಳಲ್ಲಿ ಈ ವರ್ಷದ ಮುಂಗಾರು ಬೆಳೆಗಳು ಮಣ್ಣು ಪಾಲಾಗಿದ್ದು, ಅಳಿದುಳಿದಿರುವ ಹೆಸರು ಕಟಾವಿಗಾಗಿ ಮುನ್ನೂರ ಐವತ್ತರಿಂದ ನಾನೂರು ರೂಪಾಯಿ ಕೂಲಿ ಕಾರ್ಮಿಕರಿಗೆ ಕೊಡಲು ಪುಡಿಗಾಸಿನ ಹಣವೂ ಸಹ ರೈತರ ಕಡೆ ಇಲ್ಲದಂತಾಗಿದೆ. ಹೀಗಾಗಿ ರೈತರು ಸದ್ಯ ಭಾರೀ ಆರ್ಥಿಕ ಸಂಕಷ್ಟಕ್ಕೀಡಾಗಿದ್ದು, ಬೆಳೆ ನಷ್ಟದ ಪರಿಹಾರವನ್ನ ಸರ್ಕಾರ ನೀಡಬೇಕೆಂದು ಹಾಗೂ ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು ಹೆಚ್ಚಾಗುತ್ತದೆ ಎಂದು ಹೆಸರು ಬೆಳೆಯನ್ನ ಕಟಾವು ಮಿಷನ್ ಮೂಲಕ ಕಟಾವು ಮಾಡಿಸಿದರೂ ಕೂಡ ಆರು ಎಕರೆಗೆ ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಆರು ಎಕರೆಗೆ ಒಂದೇ ಒಂದು ಚೀಲ ಹೆಸರು ಕಾಳು ಮಾತ್ರ ಸಿಕ್ಕಿದೆ. ಗದಗ ಎಪಿಎಂಸಿ ಮಾರುಕಟ್ಟೆಗೆ ತೆಗೆದುಕೊಂಡು ಹೋದರೆ ಮೂರು ಸಾವಿರ ರೂಪಾಯಿಗೆ ಮಾರಾಟವಾಗಿದೆ. ಇದರಿಂದ ರೈತರು ಬೇಸತ್ತು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಅಳಿದುಳಿದ ಹೆಸರು ಕಾಳಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರೆಯಲು ರೈತರು ಆಗ್ರಹಿಸಿದ್ದಾರೆ. ಜಿಲ್ಲೆಯಲ್ಲಿ ಅಳಿದುಳಿದಿರುವ ಹೆಸರು ಕಾಳಿಗಾದರೂ ಬೆಂಬಲ ಬೆಲೆಯ ಅವಶ್ಯಕತೆ ಇದೆ. ಕಡಿಮೆ ಇರುವ ಹೆಸರು ಕಾಳನ್ನ ದಲ್ಲಾಳಿಗಳ ಪಾಲು ಮಾಡಬೇಕಾ? ಅದಕ್ಕಾದರೂ ಜಿಲ್ಲೆಯ ರೈತರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕೆಂದು ರೈತ ಶರಣಪ್ಪ ಕಾಮತರ ಹಾಗೂ ಜಂಬಯ್ಯ ಮುಂಗಡಮಠ ಇವರು ತಮ್ಮ ಅಳಲನ್ನ ತೋಡಿಕೊಂಡರು. ವರದಿ ಫಯಾಜ್ ತೇಲಿ, ಕೊಪ್ಪಳ, ವಿವ ನ್ಯೂಸ್ ಕನ್ನಡ.
ರೈತರ ಕಷ್ಟ ಏನನ್ನೋದು ಗೊತ್ತಾಗಲ್ಲ. ಈಗ ರೈತರಿಗೆ ನಾವೆಲ್ಲದು ಏನೆಲ್ಲ ಸೌಲಭ್ಯ ಮಾಡಿಕೊಡ್ತೀವಿ ಅಂತ ಅನ್ನೋರು ಈ ಇಷ್ಟೆಲ್ಲ ಈ ಜಿಲ್ಲೆದಾಗ ಇವತ್ತು ಹೆಸರು ರಾಜ್ಯಾದ್ಯಂತ ಹಾಳಾಗ್ಯದ ಅಲ್ದೆ ನಾವು ಜಿಲ್ಲೆದಾಗ ಹಾಳಾಗಕತ್ತೀವಿ. ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇವತ್ತು ತಂಗಡಿಗೆ ಅವರು ಒಂದು ಹೊಲಕ್ಕೆ ಪರಿಶೀಲನೆ ಮಾಡಿ ಭೇಟಿ ಕೊಟ್ಟು ಪರಿಹಾರ ಕೊಡಂತ ವ್ಯವಸ್ಥೆ ಮಾಡಿಲ್ಲ, ಸ್ಥಳೀಯ ಶಾಸಕರು ಮಾಡಿಲ್ಲ. ಇನ್ನಾದ್ರೂ ಕಾಲು ಮಿಂಚಿಲ್ಲ. ಐ ನಿಮ್ಗೆ ಪರಿಹಾರ ಕೊಡಕ ಐತಿ, ಎಲ್ಲದೂ ಕೊಡಕ ಐತಿ. ಐದು ಎಕರೆ ಸೇರಿ ಒಂದು ಕಟೋ ಮಿಷನ್ ಹಾಕ್ಸಿದ್ರ, ಒಂದು ಕಾಳು ಹಾಕ್ಸಿದ್ನಂದ್ರ ಏನಾಗೈತಿ, ಒಂದು ಪ್ಯಾಕೆಟ್ ಆಗೈತಿ, ಬರೀ ಅರ್ಧ ಕ್ವಿಂಟಲ್ ಮ್ಯಾಲೆ ಆಗ್ಬೋದು ಅಷ್ಟೇ. ಆ ಅಷ್ಟಾಗೈತಿ. ಮಾರ್ಕೆಟಿಗೆ ತೊಗೊಂಡು ಹೋದ್ರ ಒಂದೂವರೆ ಸಾವಿರಲಿಂದ ಎರಡ್ ಸಾವಿರ ರೂಪಾಯಿ ಕಿಮ್ಮತ್ ಮಾಡ್ತಾರೆ, ದಲ್ಲಾಳಿ ಪಾಲಾಕತಿ. ಕಡೆಗೆ ಅಳದು ಉಳ್ದ ಮಾಲಿಗಾರ ಒಂದು ಖರೀದಿ ಕೇಂದ್ರ ತೆರಿಬೇಕು. ಒಬ್ಬ ರೈತರಿಗೆ ಇಪ್ಪ ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್, ಇಪ್ಪತ್ತೈದು ಕ್ವಿಂಟಲ್ ಕ ಒಂದು ಹೆಸರು ತಗೊಂಡು ಅದು ಹತ್ತು ಸಾವಿರ ರೂಪಾಯಿದಂತ ಖರೀದಿ ಕೇಂದ್ರ ಶೀಘ್ರದಲ್ಲಿ ಪ್ರಾರಂಭ ಮಾಡಿದ್ರ ರೈತ ಬದುಕ್ತಾನ.